Hi, welcome back to ನಿಮ್ಮ ಗಗನ ಯೂಟ್ಯೂಬ್ ಚಾನಲ್. ಹಾಗೆ ಸುಮ್ಮನೆ ಬಸ್ಸಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಏನೇನಾಗುತ್ತೆ ತೋರಿಸ್ತೀನಿ ಬನ್ನಿ. ನಮ್ಮಮ್ಮ ಮೆಜೆಸ್ಟಿಕ್ ಬಿಡೋಕ್ಕೆ ಅಂತ ಬರ್ತಾ ಇದ್ದಾರೆ ನನ್ನ ಜೊತೆ. ನಾನು ಇದೇ ಫಸ್ಟು, ನಾನು ಒಬ್ಬಳೇ ಮೆಜೆಸ್ಟಿಕ್ಕಿಂದ ಎಲೆಕ್ಟ್ರಾನಿಕ್ ಸಿಟಿಗಂಟ ನಾನು ಒಬ್ಬಳೇ ಬರ್ತಾ ಇರೋದು, ಅಂದರೆ ವರ್ತೂರ್ಗಂಟ. ಬರಬೇಕಾದ್ರೆ ನವರಂಗ್ ಥಿಯೇಟ್ರಲ್ಲಿ ಮೂವಿದು ಯಾವುದೋ ಪೋಸ್ಟರ್ ಹಾಕಿದ್ರು, ಎಲ್ಲ ನೋಡ್ಕೊಂಡು ಬರ್ತಾಯಿದ್ದೀವಿ. ನನಗಂತೂ ಟ್ರಾವೆಲ್ ಮಾಡೋದಂದರೆ ತುಂಬ ಇಷ್ಟ. ನಮ್ಮಮ್ಮ ಮಲ್ಕೊಂಡಿದ್ರು, ಹಂಗೆ ನಾನು ವಿಡಿಯೋ ಮಾಡ್ತಾಯಿದ್ದೆ ಸುಮ್ಮನೆ. ಫೈನಲಿ ಈ ಬಸ್ ಕತ್ಕೊಂಡೆ ನಾನು. ನಮ್ಮಮ್ಮ ಅಲ್ಲಿಂದ ಬಾಯ್ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ, ನಾನು ಬಾಯ್ ಹೇಳ್ದೆ. ಮೆಜೆಸ್ಟಿಕ್ಕಿಂದ 5ಗೆ ಟಿಕೆಟ್ ತೊಗೊಂಡ್ರೆ ನಾನು ವರ್ತೂರ್ಗೆ ಬರೋಷ್ಟೊತ್ತಿಗೆ 7:50 ಏನೋ ಆಗಿತ್ತು. ನಾನು ಗುಂಜೂರಿಗೆ 8:20ಗೆ ಬಂದೆ. ಒಬ್ಬಳೇ ಬರ್ತಿರೋದಕ್ಕೆ ಸ್ವಲ್ಪ ಭಯ ಭಯ ಆಗ್ತೈತೆ, ಹಾಗೆ ನಿದ್ದೆ ಕೂಡ ಬರ್ತೈತೆ. ನಿದ್ದೆ ಮಾಡಿಬಿಟ್ಟು ಒಂದು ರೌಂಡ್ ಎದ್ದು ಹೋಗೋಷ್ಟೊತ್ತಿಗೆ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಫೈನಲಿ ಬಂದು ರೀಚ್ ಆಗಿ ನನ್ನ ತಂಗಿ ಜೊತೆ ಆಟ ಆಡ್ತಾ ಇದ್ದೀನಿ. ಈ ನೆಕ್ಸ್ಟ್ ವಿಡಿಯೋ ಎಲ್ಲ ಮಾರ್ನಿಂಗ್ದಿದು, ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಎಷ್ಟು ತರಲೆ ಮಾಡ್ತಾಳೆ ನೋಡಿ, ಹಂಗೆ ಸಖತ್ ತೀಟೆ ತಿಮ್ಮಿ ಆಗ್ಬಿಟ್ಟಿದ್ದಾಳೆ. ಅಜ್ಜಿ ನನ್ ಕೊಡಜ್ಜಿ, ಅಜ್ಜಿ ನಂಗೆ ನಂಗೂ ಕೊಪ್ಪುರು, ಓ ಕೊಪ್ಪುರು ಶುಮ್ಮೆ.
ಹಿಂಗಿಕ್ಕ ಫೋಟೋ ಇಟ್ಕೊಂತಲ್ಲ ಅಮ್ಮ, ಹಿಂಗಿಕ್ಕಲೆ ಹಿಂಗಿಕ್ಕಲೆ. ಇಲ್ಲಿ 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 ಇಲ್ಲೊತ್ತಲ್ಲ.
ಒಂದು ವರ್ಷ ಪಾಪು ಯಾವ್ಯಾವ ಥರ ತೀಟೆ ಮಾಡುತ್ತೆ ನೋಡಿ, ಎಷ್ಟು ಮಾತಾಡ್ತಾಳೆ ಗೊತ್ತಾ, ಹೆಂಗೆ ಎದುರು ಮಾತು ಕೊಡ್ತಾಳೆ.
ನೋಡು ಅಲ್ಲಿ ನೋಡು, ಅಲ್ಲಿ ನೋಡು. ಒತ್ತು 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 ಒತ್ತಲು, ಹಿಂಗನ್ನು ಹಿಂಗನ್ನು.
ಕಟ್ ಮಾಡ್ತಾಳಂತ ಎಲ್ಲಿ ಹೆಂಗ್ ಕಟ್ ಮಾಡ್ತೀನಿ ಅಂದ್ಲು? ಹ್ಞೂ, ಕಟ್ಟಾಕ್ಬಿಡ್ತೀನಿ.
ನಿನ್ನೂ ಕಟಾಕ್ತೀನಿ ಹಂಗೆ.
ಕಟ್ಟಾಕ್ತೀನಿ. ಕಡ್ಡಿ ಎಲ್ಲ ಎಲ್ಲ ಕಡ್ಡಿ ಎಲ್ಲ ಕಡ್ಡಿ ಎಲ್ಲ ಕಡ್ಡಿ. ನೋಡು, ಅಕ್ಕ ಸೆಲ್ಫಿ ತಗೊಂತಾವಳೆ. ಚುಚ್ಚಿ.
ಕುಟಿ, ನೀನು ಬೇಡ, ಬಾ ಮತ್ತೆ, ಬಾ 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 ಬಾ, ಒಬ್ಬ ಒಬ್ಬ. ಹ್ಞೂ. ಓನಮ್ಮ, ಅದು ಬೇಕಾ ಇದು? ಅದು ಬಿಚ್ಚಲ್ಲ, ನೀನೇ ಹಾಕು ಬಾ. ಇದಾಗಿತ್ತು ಇವತ್ತಿನ ವ್ಲಾಗ್.
ಆ ಚುಚ್ಚು.
ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you for watching. Bye bye.